Hi hello, welcome back to my YouTube channel. And ನಾನು ಈ ವಿಡಿಯೋನಲ್ಲಿ ಏನನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಚುಕ್ಕಿ ಇಲ್ಲದೆ ಹೇಗೆ ರಂಗೋಲಿನ ಬಿಡಿಸೋದು, ಯಾವ ರೀತಿ ಪ್ರಾಕ್ಟೀಸ್ ಮಾಡಿದ್ರೆ ತುಂಬ ಚೆನ್ನಾಗಿರೋ ರಂಗೋಲಿನ ಬಿಡಿಸ್ಬೋದು ಅಂತ ನಾನಿಲ್ಲಿ ಹೇಳ್ತೀನಿ. ಆ್ಯಂಡ್ ಯಾಕೆ ನಾನಿಲ್ಲಿ ರಂಗೋಲಿ ಬಿಡಿಸ್ತಾ ಇದ್ದೀನಿ ಅಂತ ಅಂದರೆ, ಇದು ನಮ್ಮೂರಲ್ಲಿ ಗಣೇಶನ ಕೂರಿಸಿದಾಗ ಕಾಂಪಿಟೇಷನ್ ಮಾಡಿದರು. ಇದು ಫಸ್ಟ್ ಇಯರ್ ಅವ್ರು ಮಾಡಿದ್ದು. ಅದಕ್ಕೆ ನಾನು ಕೂಡ ಟ್ರೈ ಮಾಡಿದೆ, ಕಾಂಪಿಟೇಷನ್ ಅಟೆಂಡ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಅಕ್ಕ ನಂಗೆ ತುಂಬ ಹೆಲ್ಪ್ ಮಾಡಿದ್ರು. ಯಾಕಂದರೆ ಒನ್ ಅವರಲ್ಲಿ ರಂಗೋಲಿ ಬಿಡಿಸಿ ಕಲರ್ ಫಿಲ್ ಮಾಡೋದು ತುಂಬ ಕಷ್ಟ ಆಗತ್ತೆ. ಅದಕ್ಕೆ ನಾನು ಅಕ್ಕ ಇಬ್ಬರು ಪಾರ್ಟ್ನರಾಗಿ ರಂಗೋಲಿ ಕಾಂಪಿಟೇಷನ್ನ ಅಟೆಂಡ್ ಮಾಡಿದ್ರಿ. ಆ್ಯಂಡ್ ನಮ್ರತ ಮತ್ತು ನನ್ನ ಹಸ್ಬೆಂಡ್, ನನ್ನ ಮೈದ ನಂಗೆ ತುಂಬ ಸಪೋರ್ಟ್ ಮಾಡಿದ್ರು. ನನ್ನ ಮೈದ ನನಗೆ ಕಂಪ್ಲೀಟು ವೀಡಿಯೋ ಮಾಡಿಕೊಟ್ರು. ಆ್ಯಂಡ್ ಖುಷಿ ವಿಷಯ ಏನು ಅಂತ ಹೇಳಿದ್ರೆ, ನಮಗೆ ಸೆಕೆಂಡ್ ಪ್ರೈಸ್ ಕೂಡ ಬಂತು. I am very happy about it. And ಹೇಗೆ ನಾನು ಪ್ರಾಕ್ಟೀಸ್ ಶುರು ಮಾಡಿದೆ ಅಂತ ಹೇಳಿದ್ರೆ, ನಾನೇನು ಚಿಕ್ಕ ವಯಸ್ಸಿಂದ ಈ ಥರ ರಂಗೋಲಿ ಎಲ್ಲ ಬಿಡಿಸ್ತಾ ಇರಲಿಲ್ಲ. ಕಾಲೇಜಲ್ಲಿದ್ದಾಗ ನನ್ನ ಫ್ರೆಂಡ್ ವೀಣಾ ಅನ್ನೋರು ಈ ಥರ ರಂಗೋಲಿ ಕಾಂಪಿಟೇಷನಲ್ಲಿ ಒಂದಿನ ಅವ್ರ ಕಡೆ, ಅವ್ರು ಬಂದು ಆಂಧ್ರ ಸೈಡು, ಸೊ ಆ ಥರ ಆ ಕಡೆ ಇರೋರೆಲ್ಲ ಇದೇ ರೀತಿ ರಂಗೋಲಿಗಳನ್ನ ಬಿಡಿಸೋದು. ಸೊ ಅವ್ರು ಬಿಡಿಸಿದ್ದು ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಚುಕ್ಕಿ ರಂಗೋಲಿಗೆ ಕಂಪೇರ್ ಮಾಡಿದ್ರೆ ಇದು ತುಂಬ ಈಸಿ ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಆವಾಗ ತುಂಬ ಇಂಟ್ರೆಸ್ಟ್ ಬಂದು ನಾನು ಅದನ್ನೇ ಹೇಗೆ ಡ್ರಾ ಮಾಡ್ತಾರೆ ಫಸ್ಟು ಪೇಪರಲ್ಲಿ ಎಲ್ಲ ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ರಂಗೋಲಿಲಿ ದಿನಾ ಮನೆಯಲ್ಲಿ ಬಿಡ್ತಾಯಿದ್ದೆ. ಆ್ಯಂಡ್ ಯಾವುದೇ ರೀತಿ ಕಲರ್ ಫಿಲ್ ಮಾಡ್ತಿರಲಿಲ್ಲ, ಜಸ್ಟ್ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ. ಶೇಪ್ಗಳಾಗಿರ್ಬೋದು, ಪ್ರತಿಯೊಂದು ಫ್ಲವರ್ನ ಹೇಗೆ ಡ್ರಾ ಮಾಡೋದು, ಯಾವ ಥರ ಒಂದು ಡಿಸೈನ್ ಬಿಟ್ಟರೆ ಹೇಗೆ ಕಾಣುತ್ತೆ ಅನ್ನೋದನ್ನೆಲ್ಲ ಪ್ರತಿದಿನ ಮನೆ ಬಾಗಿಲಿಗೆ ಬಿಟ್ಟು ಬಿಟ್ಟು ಅಭ್ಯಾಸ ಮಾಡ್ತಿದ್ದೆ. ಅದಾದಮೇಲೆ ಪ್ರತಿದಿನ ಹಬ್ಬ ಆಗಿರ್ಬೋದು, ಏನಾದ್ರು ಫಂಕ್ಷನ್ಸ್ ಇರ್ಬೋದು, ಆವಾಗ ತುಂಬ ಚೆನ್ನಾಗಿ ಕಾಣಿಸೋದು ನಾವು ಬಿಟ್ಟಾಗ. ಸೊ ಅದೇ ಏನಾಗ್ತಾ ಹೋಯಿತು, ನನಗೆ ಚುಕ್ಕಿ ರಂಗೋಲಿ ಕಂಪ್ಲೀಟಾಗಿ ಮರ್ತೇ ಹೋಯಿತು. ನನಗೆ ಈಗಲೂ ಕೂಡ ಚುಕ್ಕಿ ರಂಗೋಲಿ ನೆನಪೇ ಬರಲ್ಲ. ನಾನು ಎಲ್ಲೇ ಒಂದು ನಮ್ಮ ಮನೇಲಿ ಪ್ರತಿಯೊಂದು ಹಬ್ಬ ಆಗಿರ್ಬೋದು ಅಥವಾ ನನ್ನ ಮಗಳು ಬರ್ಡೇ ಆಗಿರ್ಬೋದು, ಏನೇ ಒಂದಾಗಿರೋ ನಾನು ಇದೇ ರೀತಿ ರಂಗೋಲಿಗಳನ್ನ ಬಿಡಿಸೋದು. ಆ್ಯಂಡ್ ನಾನು ಯಾವುದೇ ಕಾಂಪಿಟೇಷನ್ ಅಟೆಂಡ್ ಮಾಡಿದ್ರು ಕೂಡ ನಾನು ಇದೇ ರೀತಿ ರಂಗೋಲಿಗಳನ್ನ ಬಿಡಿಸೋದು. ಆ್ಯಂಡ್ ನಾವು ಒಂದು ಫ್ಲವರ್ನ ಇಟ್ಕೊಂಡು ರಂಗೋಲಿನ ಶುರು ಮಾಡ್ಬೋದು. ನೀವು ಯಾವ್ದಾದ್ರು ಒಂದು ಡಿಸೈನ್, ಪರ್ಟಿಕ್ಯುಲರ್ ಡಿಸೈನ್ ಇಟ್ಕೊಂಡೇ ನೀವು ಶುರು ಮಾಡಬೇಕು ಅಂತ ಇಲ್ಲ, ಯಾವುದಾದ್ರೂ ಒಂದು ಶೇಪ್ ವೈಸ್ ಕೂಡ ನೀವು ರಂಗೋಲಿಗಳನ್ನ ಡ್ರಾ ಮಾಡ್ಕೊಳ್ಬೋದು. ಇದನ್ನು ನಾನಿಲ್ಲಿ ಸರ್ಕಲ್ಗಳನ್ನ ಹಾಕಿ ಆ ಕಲ್ಲರ್ನ ಫಿಲ್ ಮಾಡಿ ತುಂಬ ಹೈಲೈಟಾಗಿ ಕಾಣಿಸ್ಲಿ ಅಂತ ವೈಟ್ ರಂಗೋಲಿಲಿ ಔಟ್ಲೈನ್ ಕೊಟ್ಟು ಆ್ಯಂಡ್ ಅದರಲ್ಲಿ ನಾನು ಡ್ರಾಯಿಂಗ್ಗಳನ್ನ, ಡಿಸೈನ್ಸ್ಗಳನ್ನ ಡ್ರಾ ಮಾಡಿದ್ದೀನಿ. ಆ್ಯಂಡ್ ಅದೇ ಸ್ಮಾಲ್ ಸ್ಮಾಲ್ ಸರ್ಕಲ್ಸ್ ಹಾಕಿ ನೆಕ್ಸ್ಟ್ ಶಂಕು ಹಾಕಿ ಅದಕ್ಕೆ ಫ್ಲವರ್ಸು, ಆ್ಯಂಡ್ ಆ ಫ್ಲವರ್ಸಿಂದನೇ ನೀವು ಪಿಕಾಕ್ನ ಕೂಡ ಡ್ರಾ ಮಾಡ್ಬೋದು. ಆ್ಯಂಡ್ ನೀವೆಲ್ಲರೂ ಹೊರಗಡೆ ಹೋಗ್ತಾ ಬರ್ತಾ ಅಥವಾ ರಂಗೋಲಿ ಡಿಸೈನ್ಸ್ಗಳಾಗಿರ್ಬೋದು, ಅದ್ರ ಜೊತೆಗೆ ಇನ್ನೂ ಒಂದು ಹೈ ಏನು ಅಂತ ಹೇಳಿದ್ರೆ ಮೆಹಂದಿ ಡಿಸೈನ್ಗಳನ್ನ ಕೂಡ ಇಲ್ಲಿ ನೀವು ಡ್ರಾ ಮಾಡ್ಬೋದು. ಮೆಹಂದಿ ಡಿಸೈನ್ ಬಂತು ಅಂದರೆ ಇನ್ನೂ ತುಂಬ ಚೆನ್ನಾಗಿ ಡ್ರಾ ಮಾಡ್ಬೋದು. ಆ್ಯಂಡ್ ನಾನು ತುಂಬ ಇಷ್ಟಪಟ್ಟು ಈ ರಂಗೋಲಿಗಳನ್ನ ಹಾಕ್ತೀನಿ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ನಮ್ರತ ಕೂಡ ತುಂಬ ಇಷ್ಟಪಡ್ತಾಳೆ, ನಾನು ಹಾಕ್ಲಾ ನಾನು ಹಾಕ್ಲಾ ಅಂತ ಹೇಳಿ ಕೇಳ್ತಾನೆ ಇದ್ಲು ಅವಳು ಬಂದು. ಬಟ್ ಕಾಂಪಿಟೇಷನ್ ಆಗಿರೋದ್ರಿಂದ ಟೂ ಮೆಂಬರ್ಸ್ ಬಿಟ್ಟು ಬೇರೆ ಯಾರೂ ಇನ್ಕ್ಲೂಡ್ ಆಗಂಗಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಂತ ಹೇಳಿ ನಾನು ಅಕ್ಕನೇ ಹಾಕಿ ಅವಳಿಗೆ ಬೇಡ ಅಂತ ಹೇಳಿ ಅವಾಯ್ಡ್ ಮಾಡ್ತೀನಿ. ಆ್ಯಂಡ್ ಪ್ರತಿದಿನ ನನ್ನ ಮನೆ ಹತ್ರ ಹಾಕಬೇಕಾದ್ರೆ she try to put ನನ್ನ ಜೊತೆ ಬಂದು ನನಗೂ ಸ್ವಲ್ಪ ಜಾಗ ಕೊಡಿ, ನನಗೂ ಸ್ವಲ್ಪ ಕಲರ್ ಕೊಡಿ, ನಾನು ಹಾಕ್ತೀನಿ ಅಂತ ಹೇಳ್ತಾಳೆ. ಆ್ಯಂಡ್ ಮಕ್ಕಳು ಪ್ರತಿಯೊಂದು ಕಲಿಯೋದು ನಮ್ಮಿಂದನೇ ಅಲ್ವಾ, ಸೊ ಅದಕ್ಕೋಸ್ಕರ. ಆ್ಯಂಡ್ ಇದು ಕೂಡ ಒಂದು ಒಳ್ಳೆ ಕಲಿಕೆ ಅಂತ ನನಗನ್ಸುತ್ತೆ. ಆ್ಯಂಡ್ ಯಾರಿಗಾದ್ರೂ ಇದನ್ನು ಇನ್ನು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನೀವು ಪೇಪರಲ್ಲಿ ಡ್ರಾ ಮಾಡಿ ತುಂಬ ಚೆನ್ನಾಗಿ ಕಲಿಬೋದು. ಹಾಗೆ ಯಾರಾದರೂ ಬೇರೆಯವರು ಈ ಥರ ರಂಗೋಲಿನ ಹಾಕ್ತಾಯಿದ್ರೆ ದಯವಿಟ್ಟು ನಿಮ್ಮ ರಂಗೋಲಿ ಫೋಟೋನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಆ್ಯಂಡ್ ನಾನು ಅದನ್ನು ಕಲಿಯೋದಕ್ಕೆ ಯೂಸ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೂ ಇದೇ ರೀತಿ ಬೇರೆ ಬೇರೆ ರಂಗೋಲಿ ವೀಡಿಯೋಗಳು ಬೇಕಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನನ್ನ ಕೈಯಲ್ಲಿ ಆದಷ್ಟು ನಾನು ಅಪ್ಲೋಡ್ ಮಾಡ್ತೀನಿ. ಅದ್ರ ಜೊತೆಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದ್ರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ನನ್ನ ಎವ್ರಿಡೇ ಲೈಫಲ್ಲಿ ಏನೇನು ಮಾಡ್ತೀನಿ, ಒಂದು ಸೆಲೆಬ್ರೇಷನ್ ಆಗಿರ್ಬೋದು ಅಥವಾ ಏನಾದರೂ ಒಂದು ನನ್ನ ಲೈಫಲ್ಲಿ ಇಂಟ್ರೆಸ್ಟಿಂಗ್ ಅಂತ ಅನ್ಸೋದನ್ನು ಖಂಡಿತ ಶೇರ್ ಮಾಡ್ತೀನಿ. ಆ್ಯಂಡ್ ಅದು ಕೂಡ ನಿಮಗೆ ಬೇಗ ಗೊತ್ತಾಗುತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. Thank you so much.